ಶಿವಮೊಗ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ನ ಕಾರ್ಯಕಾರಿಣಿ ಸಭೆ ನಡೆದಿದೆ. ಸಭೆಯನ್ನ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಯುವ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಹಾಗೂ ಪ್ರಧಾನ ಕಾರ್ಯದರ್ಶಿ ನಿಗಮ್ ಭಂಡಾರಿ ಮಾತನಾಡಿದರು.
यूथ की क्या समस्याएं हैं?
ಕಾಂಗ್ರೆಸ್ ಕಾರ್ಯ ಕಾರ್ಯಕರ್ತರಿಗೆ ನಿರ್ದೇಶನ ನೀಡಿದ ಅವರು, ಸಂಘಟನೆಯನ್ನ ಶಕ್ತಿ ಹೆಚ್ಚಿಸಿ ದುರ್ಬಲತೆಯನ್ನ ಕಡಿಮೆ ಮಾಡಿಕೊಳ್ಳುವ ಬಗ್ಗೆ ಚರ್ಚಿಸೋಣ ಎಂದು ಕರೆ ನೀಡಿದರು. ಕಳೆದ ವರ್ಷ ಯುವ ಕಾಂಗ್ರೆಸ್ಗೆ ಚುನಾವಣೆ ನಡೆದಿದೆ. ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರ ವಿಧಾನಸಭಾ ಕ್ಷೇತ್ರ ಕಾರ್ಯದರ್ಶಿ, ಖಜಾಂಚಿಗಳು ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕುಟುಂಬದಿಂದ ರಾಜಕಾರಣಕ್ಕೆ ಮತ್ತು ದೇಶ ಸೇವೆಗೆ ಬರುವ ಯುವಕರಿಗೆ ರಾಹುಲ್ ಗಾಂಧಿ ಯುವ ಕಾಂಗ್ರೆಸ್ ಮೂಲಕ ಅವಕಾಶ ನೀಡಿದ್ದಾರೆ ಎಂದು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಬಲ್ಕಿಶ್ ಬಾನು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಸೇರಿದಂತೆ ಅನೇಕ ಯುವ ಕಾಂಗ್ರೆಸ್ನ ಪಕ್ಷದವರು ಹಾಜರಿದ್ದರು.
ಇವತ್ತು ಯುವಕರಿಗೆ ಒಂದು ಅಧಿಕಾರ ಸಿಗಬೇಕು. ಈಗಾಗಲೇ ನಿಗಮ್ ಭಂಡಾರಿ ಹೇಳ್ತಿದ್ರು, ನಿಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ನಿಮ್ಮ ನಾಯಕತ್ವ ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ನೀವು ಎಲ್ಲ ಸ್ಪರ್ಧೆ ಮಾಡುವಂಥ ಕೆಲಸ ಎಲ್ಲ ಆಗಬೇಕು ಅಂತೇಳಿ ಹೇಳಿದ್ರು. ಆದರೆ ನೀವು ಅದಕ್ಕಿಂತ ಮೊದಲು ನಿಮ್ಮ ಗ್ರಾಮಗಳಲ್ಲಿ ಅಥವಾ ನಿಮ್ಮ ವಾರ್ಡ್ಗಳಲ್ಲಿ ನಿಮ್ಮ ಅಸ್ತಿತ್ವವನ್ನು ಬೆಳೆಸ್ಕೊಳ್ಳುವಂಥ ಕೆಲಸ ಆಗಬೇಕು. ಇಲ್ಲೆಲ್ಲೋ ಬಂದ್ವಿ ನಾವು ಯೂತ್ ಕಾಂಗ್ರೆಸ್ ಅಂತ ಕೂಗಿದ್ವಿ, ಹೇಳಿದ್ವಿ, ಮಾಡಿದ್ವಿ ಅಂತ ಅಲ್ಲ, ಜನರ ಜೊತೆಗೆ ಬೆರೆಯುವಂಥ ಕೆಲಸವನ್ನು ಮಾಡಬೇಕು. ಜನರ ಜೊತೆಗೆ ಇದ್ದು ಅಲ್ಲಿ ಕೆಲಸಗಳನ್ನ ಮಾಡ್ಕೊಂತ ನಾವು ಜನರ ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಕಷ್ಟ ಸುಖಕ್ಕೆ ಆಗ್ತೀವಿ ಅಂತ ಹೇಳಿ ಯಾವುದಾದ್ರೂ ಸಣ್ಣ ಪುಟ್ಟ ಏನಾದರೂ ಒಂದು ಕೆಲಸಗಳನ್ನ ಮಾಡ್ಕೊಡೋಂಥದ್ದನ್ನ ನಾವು ಕಲಿಬೇಕು. ಜನರ ಜೊತೆಗಿದ್ರೆ ಮಾತ್ರ ನಾವು ಏನಾದರೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಇನ್ನ ಗ್ರಾಮ ಪಂಚಾಯತಿ ಚುನಾವಣೆಗಳು ಬೇರೆ ಚುನಾವಣೆಗಳು ಬರ್ತಾವ ಏನೋ ಗೊತ್ತಿಲ್ಲ, ನಮ್ಮ ನಾಯಕರುಗಳು ಗೊತ್ತದು. ಆದರೆ ಗ್ರಾಮ ಪಂಚಾಯತಿ ಚುನಾವಣೆ ಅಂತೂ ಜನವರಿ ಫೆಬ್ರವರಿಯಲ್ಲಿ ಆಗೋದು ಖಚಿತ, ಅದು ಹಾಗೇ ಆಗುತ್ತೆ. ಆ ಸಂದರ್ಭದಲ್ಲಿ ಅಲ್ಲಿಂದ ನಿಮ್ಮ ನಾಯಕತ್ವವನ್ನು ಬೆಳೆಸ್ಕೋಬೇಕಾಗುತ್ತೆ. ಆ ನಾಯಕತ್ವ ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ಈಗಲಿಂದನೇ ನೀವು ನೀವು ಅಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡಿ, ಏ ಇಲ್ಲ ಇವರು ಜನರ ಕೆಲಸಕ್ಕೆ ಕಷ್ಟಕ್ಕೆ ಇವ್ರು ಬರ್ತಾರೆ, ಇವ್ರು ಇರ್ತಾರೆ, ಹಾಗಾಗಿ ಇವರನ್ನ ಆಯ್ಕೆ ಮಾಡಬೇಕು ಅನ್ನೋದನ್ನ ಅಲ್ಲಿ ಆ ಕೆಲಸ ಮಾಡೋದ್ರ ಮೂಲಕ ನೀವು ಕಲ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ತಾವೆಲ್ಲ ಇವತ್ತು ಯುವ ಯುವ ಕಾಂಗ್ರೆಸ್ನಲ್ಲಿ ಬಂದಿದ್ದೀವಿ, ಜೋಶಾಗಿ ಬರೀ ಇದ್ದು ಬಿಟ್ರೆ ಸಾಲಲ್ಲ, ನಾವು ನಮ್ಮ ನಾಯಕತ್ವವನ್ನು ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ಅಲ್ಲೆಲ್ಲ ಒಂದ್ ಕಡೆ ಕೆಲಸ ಮಾಡ್ಕೊಂಡು ಆ ಗ್ರಾಮ ಪಂಚಾಯತಿಯಿಂದ ನೀವು ನಿಮ್ಮ ರಾಜಕೀಯ ಏನು ಅಧಿಕಾರದ ಮೆಟ್ಟಿಲುಗಳನ್ನ ಹಾಕೋದು ಏರೋದಕ್ಕೆ ಬಹಳ ಒಳ್ಳೆಯ ಒಂದು ಸುವರ್ಣ ಅವಕಾಶ. ಆ ಸುವರ್ಣ ಅವಕಾಶವನ್ನ ತಾವೆಲ್ಲ ಮಾಡಬೇಕು.
ಯುವಕರಿಗೆ ಒಂದು ಶಕ್ತಿ ತುಂಬಬೇಕು ಅಂತ ಈ ಕಾರ್ಯಕ್ರಮನ ಹಮ್ಮಿಕೊಂಡ್ ಹಮ್ಮಿಕೊಂಡಿದ್ದಾರೆ. ಇದರ ಹಿನ್ನೆಲೆ ನಮ್ಮ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಭಂಡಾರಿ ಅವರು ಇದ್ದಾರೆ ಅಂತ ಅನ್ಸುತ್ತೆ. ಅವರು ಅವರು ಕೂಡ ಸದಾ ಯುವ ಪೀಳಿಗೆಗೆ ಒಂದು ತಮ್ಮ ಸಮೂಹಕ್ಕೆ ತಗೊಂಡು ಹೋಗುವ ಜೊತೆ ಜೊತೆಗೆ ಅವರು ಕೂಡ ಆ ಕ್ಷೇತ್ರದಿಂದನೇ ಬಂದಿರೋದ್ರಿಂದ ಸದಾ ಅವ್ರ ಜೊತೆಗೆ ಆ ಯುವಕರ ಒಂದು ತಂಡನೂ ಕೂಡ ಇರುತ್ತೆ. ಆ ಇದರಿಂದ ಮಹಿಳೆಯರ ಮತ್ತೆ ಯುವಕರಿಗೆ ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿದ್ದು ಕೂಡ ಎಲ್ಲರಿಗೂ ನಮಗೆ ಸಂತೋಷನೂ ಕೂಡ ಆಗಿರ್ತಕ್ಕಂಥದ್ದು. ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ಅವರು ಕೂಡ ನಿಮಗೊಬ್ರಿಗೊಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಕಿವಿ ಮಾತನ್ನು ಹೇಳಿದ್ದಾರೆ, ನಾವು ಮಾಡೋಕ್ಕಿಂತ ಮುಂಚೆ ನೀವೇ ಒಂದು ಹೆಜ್ಜೆ ಮುಂದೆ ಕೆಲಸ ಮಾಡಿ ಅಂತ. ಒಂದು ಇನ್ನೊಂದು ಒಳ್ಳೆ ಮಾತು ನಿಮಗೆ ಹೇಳಿರ್ತಕ್ಕಂಥದ್ದು, ನೀವು ಅದನ್ನೆಲ್ಲ ಸದಾ ನೆನ್ಪಿಟ್ಕೋಬೇಕು. ದಿವಂಗತ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ರಾಜೀವ್ ಗಾಂಧಿಯವರು ಆ ದೇಶದ ಯುವ ಪ್ರಧಾನಿ, ಕಡಿಮೆ ವಯಸ್ಸಲ್ಲಿ ಪ್ರಧಾನಿ ಆಗಿರ್ತಕ್ಕಂಥ ಹೆಗ್ಗಳಿಕೆ ಯುವಕರಿಗೆ ಸಲ್ಲದು ಅಂತ ನೀವು ಮರಿಬಾರ್ದು. ರಾಜೀವ್ ಗಾಂಧಿಯವರು ಪ್ರಥಮವಾಗಿ ಪ್ರಧಾನಮಂತ್ರಿ ಆದಾಗ ನಿಮಗೇನ್ ಮಾಡ್ಬೇಕು ಅಂತ ಚಿಂತನೆ ಮಾಡಿದ್ರು. ಯುವಕರ ಒಂದು ಶಕ್ತಿಯನ್ನ ಯಾವ ತರ ಈ ದೇಶಕ್ಕೆ ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿ ಹದಿನೆಂಟು ವರ್ಷದ ಯುವಕರಿಗೆ ಮತದಾನ ಚಲಾಯಿಸುವ ಹಕ್ಕು ಕೊಟ್ಟಿರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ಅಂತಂದ್ರೆ ರಾಜೀವ್ ಗಾಂಧಿಯವರು. ಅವ್ರು ಯಾಕೆ ಕೊಟ್ರು ಅಂತಂದ್ರೆ ಯುವಕರಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಈ ರಾಷ್ಟ್ರಕ್ಕ ರಾಷ್ಟ್ರದ ಅಭಿವೃದ್ಧಿ ಪಡಿಸ್ಕೊಳ್ಳೋಕೆ ಅದನ್ನ ಉಪಯೋಗ ಮಾಡ್ಕೋಬೇಕು ಅಂತ ಕೊಟ್ರು. ಅದರ ಜೊತೆಗೆ ರಾಷ್ಟ್ರದಲ್ಲಿ ನೆಹರು ಯುವ ಕೇಂದ್ರ ಅಂತಾನೂ ಕೂಡ ಸ್ಥಾಪನೆಯನ್ನ ಮಾಡಿದ್ರು. ಪ್ರತಿಯೊಂದು ಜಿಲ್ಲೆಯಲ್ಲಿ ನೆಹರು ಯುವ ಕೇಂದ್ರ ಇದೆ. ತಾವು ಅಲ್ಲಿ ಕೊಂಡಿಯಾಗಿ ತಾವು ಜೋಡಿಸ್ಕೋಬೇಕು ತಮ್ಮನ್ನ. ಅಲ್ಲಿ ಎಲ್ಲಾ ರೀತಿಯ ತರಬೇತಿಯ ಜೊತೆಗೆ ಆ ಒಂದು ಪಕ್ಷವನ್ನು ಕೂಡ ಸದ್ಪಡಿಸುವ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳೋಕೆ ಒಂದು ಆ, ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಹರ್ಷಿತ್ ಗೌಡರು ಈ ಎಲ್ಲ ಯುವಕರಿಗೆ ಯುವ ಕೇಂದ್ರ, ನೆಹರು ಯುವ ಕೇಂದ್ರ ಜೊತೆಗೆ ಸರ್ಕಾರದ ಕಾರ್ಯಕ್ರಮ ಸಾರ್ವಜನಿಕರಿಗೆ ಮುಟ್ಟುವ ನಿಟ್ಟಿನಲ್ಲಿ ಕೆಲಸ.
पहला पोजीशन मेरे को भद्रावती रूरल का यूथ कांग्रेस का सेक्रेटरी था मैं, मेरा प्रेसिडेंट राघवेंद्र था। वो एक पोजीशन देने के लिए मेरे को छह महीने तक कल आओ कल आओ मेरे को बोलता था, एक पोजीशन देने के लिए। आज ऐसा नहीं है, आज आप काम किए तो ऑल इंडिया लेवल तक पहुंच सकते हैं। हमारा बात अलग है। बाद में चालीस साल पहले नाइनटीन एटी टू में मैं इधर यूथ कांग्रेस का वाइस प्रेसिडेंट था, डिस्ट्रिक्ट यूथ कांग्रेस का प्रेसिडेंट। मेरा प्रेसिडेंट था मल्लिकार्जुन करके। तो अभी तक हम लोग को याद है। ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂತ ಹೇಳಿದ್ರೆ.